ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ಇವತ್ತು ಬಹಳ ವಿಶೇಷವಾಗಿರುವಂತಹ ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂತಹ ವರಮಹಾಲಕ್ಷ್ಮಿಯ ಒಂದು ಮಹಿಮೆಯನ್ನ ಸಾರುವಂತಹ ಅಪೂರ್ವವಾಗಿರುವಂತಹ ಇದು ಕಥೆ. ಈ ಕಥೆಯನ್ನ ಭವಿಷ್ಯೋತ್ತರ ಪುರಾಣ ನಮಗೆ ತಿಳಿಸ್ತಾ ಇದೆ. ವರಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಲಕ್ಷ್ಮಿ ಅಂತಂತ ಕರೀತಾರಲ್ಲ, ಇದು ಲಕ್ಷ್ಮಿಯ ಒಂದು ರೂಪವಾಗಿರುವಂಥದ್ದು. ಲಕ್ಷ್ಮೀ ದೇವಿಯ ಒಂದು ವಿಶಿಷ್ಟವಾದ ರೂಪ ವರಮಹಾಲಕ್ಷ್ಮಿ ಅಂತ ಇದನ್ನು ಕರೀತಾ ಇದ್ದಾರೆ. ಸಂಕಲ್ಪದಲ್ಲಿ ಒಂದು ಮಾತು ಹೇಳ್ತಾರೆ, ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡುವಂಥದ್ದು ಉದ್ದೇಶ ಏನು? ಲಕ್ಷ್ಮೀ ಸಹಿತನಾಗಿರುವಂತಹ ಆ ವಿಷ್ಣುವಿನ ಪೂಜೆಯನ್ನ ಮಾಡುವಂತಹ ಉದ್ದೇಶ ಏನು ಅಂತ ಕೇಳಿದ್ರೆ, ಸತ್ಸಂತಾನ, ಒಳ್ಳೆಯ ಸಂತಾನವನ್ನ ಕೊಡುವಂಥವಳು ಮಹಾಲಕ್ಷ್ಮೀ ದೇವಿ. ಅಷ್ಟೇ ಅಲ್ಲ, ಚಿರಕಾಲ ಸೌಭಾಗ್ಯ, ವಿಶೇಷವಾಗಿ ಸೌಭಾಗ್ಯವನ್ನ ನೀಡುವಂತಹ ವ್ರತ ಇದು. ಹಾಗಾಗಿ ಅವಶ್ಯವಾಗಿ ಎಲ್ಲರೂ ಈ ವರಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿ ಆ ಲಕ್ಷ್ಮಿಯ ಅನುಗ್ರಹವನ್ನು ಪಡಿಬೇಕಪ್ಪ. ಲಕ್ಷ್ಮಿಯ ಒಂದು ಪ್ರಾರ್ಥನೆಯನ್ನು ಮಾಡಬೇಕಂತ ಲಕ್ಷ್ಮೀ ದೇವಿಯಲ್ಲಿ. ನಮಸ್ತೆ ಲೋಕಜನನಿ. ಲಕ್ಷ್ಮೀ ದೇವಿಯ ವೈಶಿಷ್ಟ್ಯತೆಯನ್ನ ಪುರಾಣಗಳು, ವೇದಗಳು ಬೇಕಾದಷ್ಟು ಹೇಳ್ತಾ ಇದ್ದಾವೆ. ಅಂಭರಣಿ ಸೂಕ್ತ ಲಕ್ಷ್ಮೀ ದೇವಿಯನ್ನ ವರ್ಣನೆ ಮಾಡ್ತಾ ಇದೆ. ಆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನ ಪಡೆದಂತಹ ವ್ಯಕ್ತಿ ಎಲ್ಲವನ್ನ ಪಡಿತಾ ಇದ್ದಾನೆ. ಲಕ್ಷ್ಮೀ ದೇವಿಯ ಅನುಗ್ರಹ ಆದ್ರೆ ಸರ್ವ ಐಶ್ವರ್ಯವನ್ನು ಅವನು ಪಡಿತಾ ಇದ್ದಾನೆ. ನಮಸ್ತೆ ಲೋಕಜನನಿ, ಇಡೀ ಬ್ರಹ್ಮಾಂಡಕ್ಕೆ ತಾಯಿಯಾಗಿರುವಂಥವಳು. ನಮಸ್ತೆ ವಿಷ್ಣುವಲ್ಲಭೆ ಹರಿಕಾಂತೆ ನಮೋಸ್ತೇಸ್ತು ನಮಸ್ತೇಸ್ತು ತ್ರಾಹಿಮಾಂ ದುಃಖ ಸಾಗರಾತ್, ನಮ್ಮೆಲ್ಲ ದುಃಖದಿಂದ ಪರಿಹಾರ ಮಾಡು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು.
ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕು. ಹದಿನಾರು ಷೋಡಶೋಪಚಾರ ಪೂಜೆಯನ್ನ ಮಾಡಿ ಕಥೆಯನ್ನ ಶ್ರವಣ ಮಾಡಬೇಕು. ಸುತೌವಾಚ, ಸುತಾಚಾರ್ಯರು ಹೇಳ್ತಾ ಇದ್ದಾರೆ, ಶೃಣಧ್ವಂ ಮುನಯ ಸರ್ವೇ ವ್ರತಾನಾಂ ಉತ್ತಮಂ ವ್ರತಂ. ನಾನೀಗ ಹೇಳಲಿಕ್ಕೆ ಹೊರಟಿರುವಂಥದ್ದು ವ್ರತಗಳಲ್ಲೇ ಅತ್ಯಂತ ಶ್ರೇಷ್ಠವಾಗಿರುವಂತಹ ವ್ರತ ವರಲಕ್ಷ್ಮಿ, ವರಮಹಾಲಕ್ಷ್ಮಿ ಅಂತ ಈ ವ್ರತವನ್ನ ಕರೀತಾರೆ. ಸರ್ವ ಸಂಪತ್ ಪ್ರದಾಯಕಂ. ಈ ವ್ರತವನ್ನ ಮಾಡೋದ್ರಿಂದ ಆಗುವಂತಹ ಲಾಭ ಏನು ಅಂತ ಕೇಳಿದ್ರೆ, ಸರ್ವ ಸಂಪತ್ತನ್ನ ನೀಡುವಂಥವಳು ಲಕ್ಷ್ಮೀದೇವಿ. ಇದನ್ನು ಯಾರು ಯಾರಿಗೆ ಹೇಳಿದ್ರು? ಸುತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಮುಂಚೆ ಯಾರು ಈ ವ್ರತವನ್ನ ಮಾಡಿದ್ರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಸುತಾಚಾರ ಹೇಳ್ತಾ ಇದ್ದಾರೆ, ಕೈಲಾಸ ಶಿಖರೇ ರಮ್ಯೆ ನಾನಾ ಗಣ ನಿವೇಶಿತೆ ನಿಷೇವಿತೆ. ಕೈಲಾಸ ಶಿಖರದಲ್ಲಿ ಪಾರ್ವತಿ ಪತಿಯಾಗಿರುವಂತಹ ರುದ್ರದೇವರು ವಾಸವನ್ನ ಮಾಡ್ತಾ ಇದ್ದಾರೆ. ನಾನಾ ವಿಧವಾದ ವೃಕ್ಷಗಳಿಂದ ಕೂಡಿರುವಂಥದ್ದು ಆ ಕೈಲಾಸ ಪರ್ವತ. ಆ ಪರ್ವತದಲ್ಲಿ ಕೂತಿರುವಂತಹ ತನ್ನ ಪತಿಯಾಗಿರುವಂತಹ ಈಶ್ವರನನ್ನ ಪ್ರಶ್ನೆ ಮಾಡ್ತಾ ಇದ್ದಾಳೆ ಪಾರ್ವತೀದೇವಿ. ಪ್ರಪಂಚ ಗೌರಿ ಸಂತುಷ್ಟ ಲೋಕಾನುಗ್ರಹ ಕಾಂಕ್ಷಯ ಅಥವಾ ಕಾಮ್ಯಯ. ಲಕ್ ಈ ಪಾರ್ವತೀ ದೇವಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳಂತೆ ನಮ್ಮೆಲ್ಲರ ಸಲುವಾಗಿ. ಭಗವಾನ್ ಸರ್ವಲೋಕೇಶ ಸರ್ವಭೂತ ಹಿತೇರತ ಯದ್ರಹಸ್ಯಂ ವ್ರತಂ ಪುಣ್ಯಂ. ನನಗೆ ಒಂದು ಅಪರೂಪವಾಗಿರುವಂತಹ ವ್ರತದವನ್ನ ವ್ರತವನ್ನ ಹೇಳಬೇಕು. ಆ ವ್ರತ ಹೇಗಿರಬೇಕು ಅಂದ್ರೆ ಎಲ್ಲವನ್ನ ಕೊಡೋ ಹಾಗಿರಬೇಕು. ಅಂತಹ ವ್ರತ ಇದ್ರೆ ತಿಳಿಸಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ ಪಾರ್ವತೀ ದೇವಿ. ಆಗ ರುದ್ರದೇವರು ಹೇಳ್ತಾ ಇದ್ದಾರೆ, ವ್ರತಾನಾಂ ಉತ್ತಮಂ ದೇವಿ ಸರ್ವ ಸೌಭಾಗ್ಯ ವರ್ಧನಂ ಸರ್ವ ಸಂಪತ್ಕರಂ ಶೀಘ್ರಂ ಪುತ್ರ ಪೌತ್ರ ಪ್ರವರ್ಧನಂ ವರಲಕ್ಷ್ಮೀ ವ್ರತಂ ನಾಮ ವ್ರತಮಸ್ತಿ ಮನೋಹರಂ ಶುಕ್ಲೇ ಶ್ರಾವಣಿಕೆ ಮಾಸೆ ಪೌರ್ಣಿಮಾವಾಪಾಂತೆ ಭಾರ್ಗವೇ ಯದಾತು ನಾರ್ತಿದೆ ವರ್ತತೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ವ್ರತದಲ್ಲಿ ಅತಿ ಉತ್ತಮವಾಗಿರುವಂತಹ ವ್ರತ ಈ ವ್ರತ ಸರ್ವ ಸೌಭಾಗ್ಯವನ್ನು ಕೊಡುವಂಥದ್ದು, ಸರ್ವ ಸಂಪತ್ತನ್ನು ಕೊಡುವಂಥದ್ದು, ಪುತ್ರ ಪೌತ್ರರನ್ನ ಕಾಣುವ ಹಾಗೆ ಮಾಡುವಂಥದ್ದು. ಇದಕ್ಕೆ ವರಲಕ್ಷ್ಮೀ ವ್ರತ, varamahalakshmi vratha ಅಂತ ಕರೀತಾರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮಾ ಹಿಂದೆ ಬರುವಂತಹ ಭಾರ್ಗವ ವಾಸರ ಅಂದ್ರೆ ಶುಕ್ರವಾರದ ದಿವಸ ವ್ರತವನ್ನ ಮಾಡಬೇಕಪ್ಪ ಅಂತ ಹೇಳಿ ಪಾರ್ವತೀ ದೇವಿಗೆ ಉಪದೇಶವನ್ನ ಮಾಡಿದ್ದಾರೆ. ಆಗ ಪಾರ್ವತಿ ಕೇಳಿದ್ಲು, ವಿಧಿನಾ ಕೇನ ಕರ್ತವ್ಯಂ ತತ್ರ ಕಾ ನಾಮ ದೇವತಾ.
ಅಲ್ಲ, ವ್ರತ ಮಾಡಬೇಕು ಅಂತ ಹೇಳಿದ್ರಿ, ಮಾಡೋ ವಿಧಾನ ಹೇಗೆ? ಈ ವ್ರತದಿಂದ ಪ್ರತಿಪಾದ್ಯವಾಗಿರುವಂತಹ ರೂಪ ಯಾವುದು? ಯಾವ ದೇವರನ್ನು ಪೂಜಾ ಮಾಡಬೇಕು? ವಿಸ್ತಾರವಾಗಿ ಹೇಳಬೇಕು ಅಂತ ಹೇಳಿದಾಗ ರುದ್ರದೇವರು ಹೇಳ್ತಾ ಇದ್ದಾರೆ, ವರಲಕ್ಷ್ಮೀ ವ್ರತಂ ಪುಣ್ಯಂ ವಕ್ಷಾಮಿ ಶೃಣು ಪಾರ್ವತಿ. ವರಲಕ್ಷ್ಮೀ ವ್ರತ, ವರಮಹಾಲಕ್ಷ್ಮೀ ವ್ರತವನ್ನ ಹೇಳ್ತಾ ಇದ್ದ ಕೇಳು. ಹಿಂದೆ ಯಾರು ಈ ವ್ರತವನ್ನ ಮಾಡಿದ್ರು, ಹೇಗೆ ಮಾಡಿದ್ರು ಅಂತ ಕೇಳ್ತಾ ಇದ್ದೀಯಲ್ಲ, ಹೇಳು ಕೇಳು, ಸಂತುಷ್ಟ ಮನಸ್ಸಳಾಗಿ ಕೇಳು ಸಂತೋಷದಿಂದ. ಕುಂಡಿನಂ ನಾಮ ನಗರಂ ಸರ್ವಲಕ್ಷಣ ಮಂಡಿತಂ ಹೇಮ ಪ್ರಾಕಾರ ಸಂಯುಕ್ತಂ ಚಾಮೀರ ಕರಗು. ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ನೋಡಿ. ಕುಂಡಿನ ಅನ್ನುವಂತಹ ಒಂದು ಪಟ್ಟಣ, ದೊಡ್ಡದಾಗಿರುವಂತಹ ಪಟ್ಟಣ. ಆ ಪಟ್ಟಣದಲ್ಲಿ ಸರ್ವಲಕ್ಷಣ ಸಂಯುತವಾಗಿರುವಂತಹ ಬಂಗಾರದಂತೆ ಹೊಳಿತಾ ಇತ್ತಂತಹ ಊರು. ಅಲ್ಲಿ ಚಾರುಮತಿ ಶುಭ, ಚಾರುಮತಿ ಅನ್ನುವಂತಹ ಹೆಸರಿನ ಒಬ್ಬ ಸ್ತ್ರೀ ಭಾಗ್ಯವತಿ ಇದ್ದಾಳೆ. ಅತ್ತೆ ಮಾವಂದರಿಗೆ ಬಹಳ ಬೇಕಾದಂಥವಳು. ಶುಶ್ರೂಷೂರ ಯೋರ್ಮತ್ ಅಂದ್ರೆ ಅತ್ತೆ ಮತ್ತು ಮಾವ ಇಬ್ಬರಿಗೂ ಬಹಳ ಬೇಕಾದಂಥವಳು. ಕಲಾವತಿ ಸಾ ವಿದುಷಿ ಸತತಂ ಮಂಜು ಭಾಷಣಿ, ಪ್ರಿಯವಾಗಿ ಮಾತಾಡ್ತಾ ಇದ್ದಂತೆ. ವಿದ್ಯಾವತಿಯಾಗಿರುವಂಥವಳು, ಗೃಹ ಕರ್ಮದಲ್ಲಿ ಎಲ್ಲ ಆಸಕ್ತಳಾಗಿರುವಂಥವಳು, ನಿಪುಣಳಾಗಿರುವಂಥವಳು. ಅವಳ ಮೇಲೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಲಕ್ಷ್ಮೀದೇವಿ, ಲಕ್ಷ್ಮೀ ಸ್ವಪ್ನ ಗತಾ ತದಾ, ಲಕ್ಷ್ಮೀದೇವಿ ಕನಸಿನಲ್ಲಿ ಬಂದಿದ್ದಾಳಂತೆ ಅವಳಿಗೆ. ಏಹಿ ಕಲ್ಯಾಣಿ ಭದ್ರಂತೆ ವರಲಕ್ಷ್ಮೀ ಸಮಾಗತ ನಭೋಮಾಸೆ ಪೂರ್ಣಿಮಾಯಾಮ್ ನಾತಿಕ್ರಾಂತೆ ಭೃಗೋರ್ದಿನೇ. ಶುಕ್ರವಾರ ದಿವಸ, ಶ್ರಾವಣ ಮಾಸ ಶುಕ್ಲ ಶುಕ್ಲ ಪಕ್ಷ ಹುಣ್ಣಿಮೆ ಹಿಂದೆ ಬರುವಂತಹ ಆ ಶುಕ್ರವಾರ ದಿವಸ ಮತ್ಪೂಜಾ ತತ್ರ ಕರ್ತವ್ಯ. ಲಕ್ಷ್ಮೀದೇವಿ ಆಜ್ಞೆ ಮಾಡ್ತಾ ಇದ್ದಾಳೆ, ವ್ರತವನ್ನ ಮಾಡು, ನಿನಗೆ ಎಲ್ಲವನ್ನ ಕೊಡ್ತಾ ಇದ್ದೇನೆ. ಯಾವಾಗ ಹೇಳಿದ್ಲು ಕೈ ಮುಗಿದ್ಲು ಚಾರುಮತಿ. ನಮಸ್ತೆ ಸರ್ವಲೋಕಾನ ಜನನ್ಯೇ ಪೂರ್ಣ ಪುಣ್ಯಮೂರ್ತಯೇ ಶರಣ್ಯೇ ತ್ರಿಜಗದ್ವಂದೇ ವಿಷ್ಣುರ್ವಕ್ಷ ಸ್ಥಳಸ್ಥಿದೆ. ಲಕ್ಷ್ಮೀದೇವಿ ಯಾವಾಗಲೂ ಚಂಚಲಲಾಗಿರುವಂಥವಳು, ಆದರೆ ವಿಷ್ಣುವಿನಲ್ಲಿ ಸ್ಥಿರವಾಗಿ ಕೂತ್ಬಿಟ್ಟಿದ್ದಾಳೆ. ಅಂತಹ ಲಕ್ಷ್ಮೀದೇವಿಯನ್ನ ವರ್ಣನೆ ಮಾಡಿದ್ಲು. ಜನ್ಮಾಂತರ ಸಹಸ್ರೇಶು ಯನ್ಮಯಾ ಸುಕೃತಂ ಕೃತಂ, ಜನ್ಮ ಜನ್ಮಾಂತರದ ಪಾದ ಪುಣ್ಯದ ಫಲದಿಂದ ನನಗೆ ಇವತ್ತು ನಿನ್ನ ದರ್ಶನ ಆಗಿದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾಳೆ. ಬೆಳಗ್ಗೆ ಎದ್ಲು, ಎದ್ದ ಮೇಲೆ ತನ್ನ ಅತ್ತೆ ಮಾವ ಗಂಡನಿಗೆ ಎಲ್ಲ ವಿಷಯ ಹೇಳಿದ್ದಾಳೆ. ತತಶ್ಚಾರುಮತಿ ಶುದ್ಧ ಸ್ವಪ್ನಾದುತ್ಥಾಯ ಸಂಭ್ರಮ, ಸಂತೋಷದಿಂದ ಎದ್ದು ಶ್ರುತ್ವಾತು ಬಾಂಧವ ಸರ್ವೇ ಸಾಧು ಸಾಧ್ವೀತಿ ಚಾಭ್ರುವನ್, ಎಲ್ಲ ಸುದ್ದಿ ಹೇಳಿದ್ರು, ಹಿಂಗಿಂಗಾಗಿದೆ ಅಂತ. ಬೆಳಗ್ಗೆ ಆಗಿದೆ. ಬೆಳಗ್ಗೆ ಆದಂತಹ ಸಂದರ್ಭದಲ್ಲಿ ಪ್ರಸನ್ನ ದೊರಳ ಹೃದಯದಿಂದ ಸ್ತ್ರೀಯ ಪ್ರಸನ್ನ ಹೃದಯ ನಿರ್ಮಲಶ್ಚಿತ್ರ ವಾಸಸಃ, ದೇವರ ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಶುದ್ಧವಾದ ಮನಸ್ಸಿನಿಂದ ಆ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕು. ನೂತನವಾದ ಹೊಸದಾಗಿರುವಂತಹ ಮಂಟಪವನ್ನು ನಿರ್ಮಾಣ ಮಾಡಿ ಅದರ ಮೇಲೆ ತಂಡುಲೈಹಿ ಅಕ್ಕಿಯನ್ನ ಹಾಕಿ ಪೂರ್ಣೇ ಕುಂಭೆ ಸ ವಟಪಲ್ಲವೇ, ಕುಂಭವನ್ನ ಕಲಶವನ್ನ ಇಟ್ಟು ತೆಂಗಿನಕಾಯಿಯನ್ನ ಇಟ್ಟು ಕೆಲವು ಕಡೆ ಮುಖವನ್ನ ಇಡ್ತಾರೆ. ಆ ರೀತಿಯಾಗಿ ಆ ತೆಂಗಿನಕಾಯಿಯನ್ನ ಪೂರ್ಣ ಕುಂಭದ ಮೇಲೆ ಇಟ್ಟು ತತ್ರಾವಾಹ್ಯತು ಲಕ್ಷ್ಮೀ ಪೂಜಯಾಮ. ಆ ರೀತಿಯಾಗಿ ವೇದೋಕ್ತವಾಗಿ ಕ್ರಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಹದಿನಾರು ಉಪಚಾರಗಳನ್ನು ಮಾಡಬೇಕು. ಪ್ರಾರ್ಥನೆಯನ್ನ ಮಾಡಬೇಕಂತೆ ಈ ಮಂತ್ರದಿಂದ. ಪದ್ಮಾಸನೇ ಪದ್ಮಕರೆ ಸರ್ವಲೋಕೈಕ ಪೂಜಿತೆ. ಲಕ್ಷ್ಮೀದೇವಿ ಅಂಥವಳು ಪದ್ಮವಾಸಿನಿಯಾಗಿರುವಂಥವಳು, ಪದ್ಮದಂತೆ ಅವಯವವನ್ನು ಉಳ್ಳಂಥವಳು, ಸರ್ವದಾ ನಾರಾಯಣ ಪ್ರಿಯೆ. ಲಕ್ಷ್ಮೀದೇವಿಯ ಒಂದು ವಿಶೇಷತೆ ಏನು? ಭಗವಂತನಿಗೆ ಬಹಳ ಪ್ರೀತಿಕರ ಆದಂಥವಳು. ದೇವಿ ಸುಪ್ರೀತ ಭವ ಸರ್ವದಾ, ನನ್ನ ಮೇಲೆ ಅನುಗ್ರಹ ಮಾಡು ಅಂತ ಹೇಳಿ ಎಲ್ಲ ಸ್ತೋತ್ರವನ್ನ ಮಾಡಬೇಕು. ಹದಿನಾರು ಉಪಚಾರಗಳನ್ನು ಮಾಡಬೇಕು. ಅದಾದ್ಮೇಲೆ ತಥೈವ ದಕ್ಷಿಣೇ ಹಸ್ತೆ ನವಸೂತ್ರಂ ಚತುಸ್ತ್ರಿಯ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಬಲಗೈಯಲ್ಲಿ ಒಂಬತ್ತು ಸೂತ್ರಗಳನ್ನ ಕಟ್ಟಿಕೊಳ್ಳಬೇಕು. ಕಥೆಯನ್ನ ಕೇಳ್ತಾನೆ ಆ ಕಥೆಯಲ್ಲಿರುವಂತಹ ಅನುಸಂಧಾನವನ್ನ ಮಾಡ್ತಾ ಆ ನವಸೂತ್ರವನ್ನ ದಾರವನ್ನ ಕಟ್ಟಿಕೊಳ್ಳಬೇಕು. ಅದಾದ ಮೇಲೆ ತತ್ವಾತು ವಾಯನಂ ದಾನಂ, ವಾಯನ ದಾನ ಕೊಡಬೇಕಂತ ಜ್ಞಾನಿಗಳಿಗೆ ಬಂದಿರುವಂಥವರಿಗೆ. ಅದಾದ ಮೇಲೆ ಎಂಥವ್ರಿಗೆ ಕೊಡಬೇಕು? ಬ್ರಾಹ್ಮಣಾಯ ಕುಟುಂಬಿನೇ, ಕುಟುಂಬದಿಂದ ಕೂಡಿರುವಂತಹ ವ್ಯಕ್ತಿಗೆ ದಾನವನ್ನ ಕೊಡಬೇಕು. ಅದಾದ ಮೇಲೆ ದೇವ ಸಮೀಪದಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯನ್ನ ಮಾಡಿ ಒಂದು ಹೇಳ್ತಾರೆ, ಅನ್ನದಾನ ರಥ ನಿತ್ಯಂ. ಅವಳೇನ್ ಮಾಡಿದ್ಲು? ಇಷ್ಟೆಲ್ಲ ಮಾಡಿ ದಾರವನ್ನು ಸ್ವೀಕಾರ ಮಾಡಿ ಕಟ್ಟಿಕೊಂಡ್ಲು. ಅದಾದ ಮೇಲೆ ಅನ್ನದಾನವನ್ನು ಮಾಡಿದ್ದಾಳೆ, ಬಂಧು ಪೋಷಣೆಯನ್ನ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಇದಂ ಸತ್ಯ ಮಿದಂ ಸತ್ಯಂ varamahalakshmi vratham ಶುಭಂ ಅಂತ ಹೇಳ್ತಾರೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದೇ ಈ ವ್ರತ. ಈ ವ್ರತವನ್ನ ಅವಳು ಶ್ರವಣ ಮಾಡಿದ್ದಾಳೆ. ವಯಂ ಚಾರುಮತಿ ಮುಖ್ಯ ಉಪಲಬ್ಧ ಮನೋರಥ. ಇದರಿಂದ ಏನಾಯಿತು? ಚಾರುಮತಿಗೆ ಎಲ್ಲಾ ಅಭೀಷ್ಟಗಳನ್ನ ಪೂರ್ಣ ಮಾಡಿದ್ದಾಳೆ ಮಹಾಲಕ್ಷ್ಮೀ ದೇವಿ. ಇಯಂ ಚಾರುಮತಿ ಚೈವ ಭೂಯಾತ್ ಭಾಗ್ಯವತಿ ಚಿರಂ. ಭಾಗ್ಯವಾನ್ ಅಂತಾರಲ್ಲ ಗಂಡ್ಮಕ್ಳಿಗಾದ್ರೆ, ಹೆಣ್ಮಗಳಿಗಾದ್ರೆ ಭಾಗ್ಯವತಿ ಅಂತ ಅನಿಸ್ಕೊಂಡಿದ್ದಾಳೆ. ಅನ್ನದಾನ ರಥ ನಿತ್ಯಂ ಸಾವಿತ್ರಿ ಪ್ರತಿಮಾ ಬಭು. ಅನ್ನದಾನ ಹೆಂಗ್ ಮಾಡಿದ್ದಾಳೆ ಅಂದ್ರೆ ಸಾವಿತ್ರಿ ಬಂದಿದ್ದಾಳೆ ಅಂತ ಅನಿಸ್ಬೇಕಂತ ಸಾಕ್ಷಾತ್ ಆ ರೀತಿ ಅನ್ನದಾನವನ್ನು ಮಾಡಿದ್ದಾಳೆ. ರುದ್ರದೇವರು ಹೇಳ್ತಾ ಇದ್ದಾರೆ, ಇದಕ್ಕೆಲ್ಲ ಕಾರಣ ಮಹಾಲಕ್ಷ್ಮೀ ದೇವಿ ಮತ್ತು ನಾರಾಯಣನ ಅನುಗ್ರಹ. ಏತತ್ತೇ ಸಮಾಖ್ಯಾತಂ varamahalakshmi vratham ಶುಭಂ. ಬಹಳ ಶುದ್ಧವಾದ ಮನಸ್ಸಿನಿಂದ ಲಕ್ಷ್ಮೀದೇವಿ ವಾಸ ಮಾಡೋದೇ ಶುದ್ಧತೆಯಲ್ಲಿ, ಗೋಮಯದಲ್ಲಿ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ. ಹಾಗಾಗಿ ಈ ಒಂದು ವ್ರತವನ್ನ ಪುರುಷರಾಗಿರಬಹುದು ಅಥವಾ ಸ್ತ್ರೀಯರಾಗಿರಬಹುದು, ಏ ಕುರ್ವಂತಿ ವ್ರತಮಿದಂ ನರಾ ನಾರ್ಯಶ್ಚ ಭಕ್ತಿತಃ, ಇಬ್ರೂ ಮಾಡಬಹುದು, ಅವಶ್ಯವಾಗಿ ಮಾಡಬಹುದು. ಅದರಿಂದ ವರಲಕ್ಷ್ಮೀ ಪ್ರಸಾದೇನ ಸುಖಿನಸ್ತೆ ಭವಂತಿ ಚ, ಲಕ್ಷ್ಮೀದೇವಿಯ ಅನುಗ್ರಹದಿಂದ ಎಲ್ಲವನ್ನ ಪಡಿತಾ ಇದ್ದಾನಪ್ಪ. ಅದಕ್ಕೆ ಮಹಾದೇವೇನ ಕಥಿತಂ ಇಲ್ಲಿ ಹೇಳ್ತಾ ಇದ್ದಾರೆ ಸೂತಾಚಾರ್ಯರು, ಮಹಾದೇವರಿಂದ ಪಾರ್ವತಿಗೆ ಪ್ರಮೋದತಃ ಆನಂದದಿಂದ ಹೇಳಿದ್ದಾರೆ, ಉಪದೇಶವನ್ನ ಮಾಡಿದ್ದಾರೆ. ಯ ಇದಂ ಶೃಣುಯಾದ್ ವಾಪಿ ಶ್ರಾವಯೇದ್ವಾ ಸಮಾಹಿತ ಸಿದ್ಧಂತಿ ಸರ್ವ ಕಾರ್ಯಾಣಿ ವರಲಕ್ಷ್ಮೀ ಪ್ರಸಾದತಃ. ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂತಹ ಆಖ್ಯಾನ ಇದು. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಎಲ್ಲವನ್ನೂ ಪಡೆಯಬಹುದು, ಅಸಾಧ್ಯ ಅನ್ನೋದೇ ಇಲ್ಲ. ಯಾಕೆ? ನಿತ್ಯ ಮುಕ್ತಳಾಗಿರುವಂಥವಳು, ಭಗವಂತನ ನಂತರ ಸರ್ವವೇದಗಳಿಗೆ ಪ್ರತಿಪಾದ್ಯಳಾಗಿರುವಂಥವಳು. ಅಂತಹ ಲಕ್ಷ್ಮೀದೇವಿಯ ಅನುಗ್ರಹವನ್ನ ಪಡಿಲಿಕ್ಕೋಸ್ಕರವಾಗಿ ಎಲ್ಲರೂ ಅವಶ್ಯವಾಗಿ ವ್ರತವನ್ನ ಆಚರಣೆಯನ್ನು ಮಾಡಿ ಆ ಮಹಾಲಕ್ಷ್ಮೀ ನಾರಾಯಣರ ಅನುಗ್ರಹವನ್ನು ಪಡೆಯಬೇಕು.